ಎಷ್ಟು ದಿನ ಆಗಿದೆ?
40.
ಇವತ್ತಿಗೆ 40 ದಿನನಾ?
ಹಾಂ, ನೋಡಿ ಕಾಯಿ ನೋಡಿ,
ಚೆನ್ನಾಗಿ ಹಿಡ್ದಿದೆ.
ಸೈಜ್ ಬರಬೇಕಲ್ಲ ಏನು ಸಾ, ಇನ್ನೂ ಸೈಜ್ ಬರಬೇಕದು.
ಹ್ಞೂ, ಸೈಜ್ ಬರ್ಬೇಕು, ಇನ್ನೂ ಬರುತ್ತೆ.
ಹಾಂ
ಅದು ಬಂದರೆ ನಿಮ್ಮ ಗಿಡನೆಲ್ಲ ಬಗ್ಗೋಗ್ಬಿಡುತ್ತೆ ಫುಲ್ಲು.
ನೋಡಿ, ಇಲ್ಲಿ ಎರಡು ಬೋರ್ ಇವೆ.
ಹ್ಞೂ ಹ್ಞೂ.
ಇಲ್ಲಿ
ಎಲ್ಲಿ?
ಅಲ್ಲೊಂದು, ಇಲ್ಲೊಂದು,
ಹೌದಾ? ಓಹ್, ಎರಡು ಬೋರ್ ಇದೆಯಾ?
ಅಲ್ಲೊಂದು ಇದೆ.
ನೋಡಿ, ಇದರಲ್ಲಿ ಹೆಂಗಿದೆ ಕಾಯಿ.
ಹ್ಞೂ,
ಏನು ಹೇಳ್ತೀರಾ ನೀವು ಸಂತುಲನ್ ಬಗ್ಗೆ?
ಚೆನ್ನಾಗಿ ಕೆಲಸ ಮಾಡ್ತಾ ಇದೆಯಾ ಸರ್?
ಹ್ಞೂ
ಹ್ಞೂ, ನಮಗೆ ಚೆನ್ನಾಗಿದೆ.
ಹ್ಞೂ. ನಿಮ್ಗೆ
ಅದಕ್ಕೆ ನಾನು ಯಾವುದು ಅಸ್ಕೃತಕ್ಕೆ ಹೋಗ್ತಾ ಇಲ್ಲ.
ಹಾಂ, ಬೇರೆ ಯಾವ?
ಹಾಂ, ನೋಡೋಣ ಹೆಂಗೆ ಬರುತ್ತೆ ಫಸಲು
ಹ್ಞೂ ಹ್ಞೂ
ಅಂತ. ಬಿಡಿದವ್ರಿಗೆ ಗೊತ್ತಾಗ್ತಾ ಇಲ್ಲ ಇದು ಏನಂತೆ.
ಹ್ಞೂ ಹ್ಞೂ.
ನಮ್ಗೆ ಚೆನ್ನಾಗಿ ಬರ್ತಿದೆ.
ಬಿಡ್ತಾ ಇರೋರು ಗೊತ್ತಾಗ್ತಾ ಇದೆ.
ನಾವು ಪಾಪ ಅವ್ರಿಗೇನು ಗೊತ್ತಾಗುತ್ತೆ.
ಹ್ಞೂ, ಸಂತುಲನ್ ಚೆನ್ನಾಗಿ ಕೆಲಸ ಮಾಡ್ತಾಯಿದೆ ಅಂತ.
ಹಾಂ, ಮಾಡ್ತಾಯಿದ್ದೀವಿ.
ಈಗ ಟೊಮೊಟೊ ಬೆಳೆಗೆ ರೈತರು ಇವಾಗ ಎಲ್ಲ ಕಡೆ ನೋಡ್ತಾ ಇದ್ದೀರಲ್ಲ, ಬೇರೆ ಬೇರೆದೆಲ್ಲ ಯೂಸ್ ಮಾಡಿ ಇವಾಗ ಗಿಡ ಹೋಗ್ತಾ ಇದೆಯಲ್ಲ, ಸೊ ಅಂಥ ರೈತರು ಸಂತುಲನ್ ಬಳಸ್ಕೊಂಡು ಬೆಳೆ ಚೆನ್ನಾಗಿ ಬೆಳ್ಕೋಬೋದಲ್ಲ.
ಹ್ಞೂ, ಹೌದೌದು ಹೌದು. ಹ್ಞೂ, ಚೆನ್ನಾಗಿ ಕೆಲಸ ಮಾಡ್ತಾರೆ.
ಹ್ಞೂ. ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ದಿಗುಪಲ್ಲಿ ಅಂತ ಒಂದು ಗ್ರಾಮದಲ್ಲಿ, ಶ್ರೀನಿವಾಸಪುರ ತಾಲೂಕು, ಕೋಲಾರ ಡಿಸ್ಟಿಕ್ಕು, ದಿಗುಪಲ್ಲಿ ಅಂತ ಒಂದು ಗ್ರಾಮದಲ್ಲಿ ಈ ಒಂದು ವಿಡಿಯೋನ ಮಾಡ್ತಿರೋದು. ನಮ್ಮ ರೈತರಾಗಿರುವಂತಹ ನಾಗರಾಜ್ ಅವರ ಟೊಮೊಟೊ ತೋಟದಲ್ಲಿ ಈ ವಿಡಿಯೋನ ಮಾಡ್ತಿರೋದು. ಸೊ ದಯವಿಟ್ಟು ಈ ವಿಡಿಯೋನ ಆದಷ್ಟು ಫುಲ್ ನೋಡಿ ಮತ್ತು ಈ ವಿಡಿಯೋನ ಹೆಚ್ಚು ಜನರಿಗೆ ಶೇರ್ ಮಾಡಿ. ಒಂದು ಮುಖ್ಯವಾಗಿರುವಂಥ ಒಂದು ಇನ್ಫಾರ್ಮೇಷನ್ನ ಶೇರ್ ಮಾಡಬೇಕಂತ ಈ ವಿಡಿಯೋನ ಮಾಡ್ತಿರೋಂಥದ್ದು. ಇವತ್ತು ಟೊಮೊಟೊ ಬೆಳೆಗಾರರು ಕರ್ನಾಟಕ ರಾಜ್ಯದಾದ್ಯಂತ ಎಲ್ಲ ಕಡೆ ಟೊಮೊಟೊ ಬೆಳೆ ಬೆಳೀತಾ ಇದ್ದಾರೆ. ಆದರೆ ಪರಿಪೂರ್ಣವಾಗಿ ಟೊಮೊಟೊ ಬೆಳೆ ಬೆಳೆಯೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಯಾಕಂದರೆ ತುಂಬ ಕಡೆ ವೈರಸ್ಸು ಮತ್ತು ತುಂಬ ಕೀಟ ಬಾಧೆ, ರೋಗ ಬಾಧೆಗಳು ತುಂಬ ಜಾಸ್ತಿ ಇದೆ. ಎಸ್ಪೆಷಲಿ ಈ ಟೈಮಲ್ಲಿ ಬಿಂಗಿ ವೈರಸ್ ಇದೆ. ಸೊ ಈ ಒಂದು ಬಿಂಗಿ ವೈರಸ್ಸು ಎಲ್ಲ ಕಡೆ ಇರೋದ್ರಿಂದ ರೈತರು ಟೊಮೊಟೊ ಬೆಳೆನ ಪರಿಪೂರ್ಣವಾಗಿ ಬೆಳೆಯೋಕ್ಕಾಗ್ದಂಗೆ ಅರ್ಧಕ್ಕೆ ಬಿಟ್ಬಿಡ್ತಾ ಇದ್ದಾರೆ. ಮತ್ತು ಸುಮಾರು ಜನ ಅದಕ್ಕೆ ಜಾಸ್ತಿ ಒತ್ತು ಕೊಡ್ತಾ ಇಲ್ಲ ಈಗ ಟೊಮೊಟೊ ಬೆಳೆ ಬೆಳೆಯೋದಕ್ಕೆ. ಸೊ ಆದರೆ ಈ ಒಂದು ತೋಟನ ನೀವು ಅಬ್ಸರ್ವ್ ಮಾಡ್ಬೋದು. ಈ ಒಂದು ತೋಟದಲ್ಲಿ ನಿಮಗೆ ವೈರಸ್ ಹತೋಟಿಗೆ ಬಂದಿದೆ ಮತ್ತು ಗಿಡ ವೆಜಿಟೇಟಿವ್ ಗ್ರೋತು, ಫ್ಲವರಿಂಗು ಮತ್ತು ಫ್ರೂಟ್ ಸೆಟಪ್ಪು ತುಂಬ ಚೆನ್ನಾಗಿ ಆಗಿದೆ. ಸೊ ಈ ಒಂದು ತೋಟಕ್ಕೆ ನಮ್ಮ ಸಾಯಿಲ್ ರೆಡಿ ಕಾನ್ಸೆಪ್ಟ್ ಮುಖಾಂತರ ಈ ಒಂದು ತೋಟನ ನಿರ್ವಹಣೆ ಮಾಡಿಸಿದ್ವಿ ಸ್ಟಾರ್ಟಿಂಗ್ ಹಂತದಿಂದನೂ. ಈ ಒಂದು ತೋಟಕ್ಕೆ ರಾಸಾಯನಿಕ ಗೊಬ್ಬರಗಳನ್ನೆಲ್ಲ ಕಡಿಮೆ ಮಾಡಿ ಭೂಮಿಗೆ ಕೊಟ್ಟಿಗೆ ಗೊಬ್ಬರ, ಸ್ವಲ್ಪ ಕುರಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ, ಸ್ವಲ್ಪ ಬೇವಿನ ಹಿಂಡಿಗಳನ್ನೆಲ್ಲ ಹಾಕ್ಸ್ಕೊಂಡು ಇದಕ್ಕೆ ಪೂರಕವಾಗಿ ಸಂತುಲನ್ ಸಾಯಿಲ್ ಫರ್ಟಿಲಿಟಿ ಸ್ಟೆಬಿಲೈಸರ್, ಮಣ್ಣಿನ ಫಲವತ್ತತೆ ಸ್ಥಿರಕಾರಕವನ್ನು ಈ ತೋಟಕ್ಕೆ ನಾವು ಸ್ಟಾರ್ಟಿಂಗ್ ಹಂತದಿಂದನೂ ಮಾಡಿಸಿದ್ದೀವಿ. ತುಂಬ ಅದ್ಭುತವಾದಂಥ ಒಂದು ಫಲಿತಾಂಶ ಈ ಒಂದು ತೋಟದಲ್ಲಿ ಬಂದಿದೆ.
ಹೌದು.
ಸೊ ಹಂಗಾಗಿ ನಮ್ಮ ರೈತರು ಈ ತೋಟಕ್ಕೆ ಕರೆಸಿದಾಗ ನಾವು ಈ ಒಂದು ವಿಡಿಯೋನ ಮಾಡ್ತಿರೋವಂಥದ್ದು. ಸೊ ನಾವು ಏನು ಹೇಳಕ್ಕೆ ಇಷ್ಟಪಡ್ತೀವಿ ಅಂದರೆ, ಸೊ ನೀವು ಯಾವುದೇ ಬೆಳೆ ಬೆಳೆದ್ರೂ ಭೂಮಿಗೆ ನೀವು ರಾಸಾಯನಿಕ ಗೊಬ್ಬರಗಳನ್ನ ಯಥೇಚ್ಛವಾಗಿ ಬಳಸಿ ಇವತ್ತು ಭೂಮಿಯ ಫಲವತ್ತತೆ ಹಾಳಾಗಿ ಗಿಡಗಳಿಗೆ ಪೋಷಕಾಂಶಗಳ ನಿರ್ವಹಣೆ ಆಗದಿರಂಗೆ ಸೊ ಗಿಡದಲ್ಲಿ ರೆಸಿಸ್ಟೆಂಟ್ ಪವರ್ ಬರ್ತಲ್ಲ. ಹಂಗಾಗಿ ನೀವು ಯಾವುದೇ ಬೆಳೆ ಬೆಳೆದ್ರೂ ರೋಗ ಬಾಧೆಗಳು ಹೆಚ್ಚಾಗಿ ಕಾಡ್ತಿದೆ. ಸೊ ಈ ರೋಗ ಬಾಧೆಗಳನ್ನ ನೀವು ಫಸ್ಟ್ ಅವಾಯ್ಡ್ ಮಾಡ್ಬೇಕಂದ್ರೆ ಸ್ಪ್ರೇಗಳು ಮಾಡೋದ್ರ ಮುಖಾಂತರ ಅಲ್ಲ, ಭೂಮಿಯ ಫಲವತ್ತತೆನ ಹೆಚ್ಚು ಮಾಡ್ಕೊಳ್ಳೋದ್ರ ಮುಖಾಂತರ ನೀವು ಈ ಒಂದು ರೋಗ ಬಾಧೆಗಳನ್ನ ಹತೋಟಿ ಮಾಡ್ಕೋಬೋದು ಅಂತ ಹೇಳಕ್ ಇಷ್ಟಪಡ್ತೀವಿ. ಹಾಗಾಗಿ ಈ ಒಂದು ಭೂಮಿನ ಫಲವತ್ತತೆನ ಹೆಚ್ಚು ಮಾಡ್ಕೋಬೇಕಂದ್ರೆ ನಿಮ್ಗಿರೋದು ಇದೊಂದೇ ದಾರಿ, ಯಾವುದಂದ್ರೆ ಭೂಮಿಯ ಫಲವತ್ತತೆನ ಹೆಚ್ಚು ಮಾಡ್ಕೋಬೇಕಾದ್ರೆ ಭೂಮಿಗೆ ನೀವು ಕೆಲಸ ಮಾಡಬೇಕು.
ಹೌದು.
ಸೊ ಅದನ್ನ ಯಾವ ರೀತಿ ಮಾಡ್ಬೇಕಂದ್ರೆ ನೀವು ಕೊಟ್ಟಿಗೆ ಗೊಬ್ಬರ ಅಥವಾ ಕುರಿ ಗೊಬ್ಬರ, ಬೇವಿನ ಹಿಂಡಿಗಳನ್ನ ಬೇಸಲ್ ಡೋಸ್ ಆಗಿ ಬಳಸ್ಕೊಳ್ಳೋದ್ರ ಮೂಲಕ ಅದಕ್ಕೆ ಪೂರಕವಾಗಿ ಸಂತುಲನ ಬಳಸ್ಕೊಂಡು ನೀವು ಭೂಮಿಯ ಫಲವತ್ತತೆನ ಹಂತ ಹಂತವಾಗಿ ಹೆಚ್ಚು ಮಾಡಿಕೊಂಡು ಅದಕ್ಕೆ ಪೋಷಕಾಂಶಗಳ ನಿರ್ವಹಣೆನೂ ನೀವು ಮಾಡೋದ್ರಿಂದ ಈ ಒಂದು ಕೆಲಸ ಆಗುತ್ತೆ. ಸೊ ಈಗ ಆಲ್ರೆಡಿ ಸಂತುಲನ ಬಳಸೋ ಥರಂಥ ತೋಟಗಳು ತುಂಬ ಚೆನ್ನಾಗಿ ರಿಸಲ್ಟ್ಸ್ ಬರ್ತಾ ಇರೋದ್ರಿಂದ ನಾವೆಲ್ಲ ಕಡೆ ಈ ಒಂದು ವಿಡಿಯೋನ ಮಾಡ್ತಿದ್ದೀವಿ. ಸೊ ಸಂತುಲನ್ ಅಂದರೆ ಸಾಯಿಲ್ ಫರ್ಟಿಲಿಟಿ ಸ್ಟೆಬಿಲೈಸರ್, ಮಣ್ಣಿನ ಫಲವತ್ತತೆ ಸ್ಥಿರಕಾರಕ. ಸಂತುಲನಲ್ಲಿ ಎಲ್ಲ ಅಗತ್ಯ ಪೋಷಕಾಂಶಗಳು ಬ್ಯಾಲೆನ್ಸಿಂಗ್ ಫಾರ್ಮ್ ಸಿಗೋದ್ರಿಂದ ಸೊ ಗಿಡಗಳ ರೂಟಿಂಗ್ ಸಿಸ್ಟಮಿಂದ ಹಿಡಿದು ವೆಜಿಟೇಟಿವ್ ಗ್ರೋತು, ಫ್ಲವರಿಂಗು ಮತ್ತು ಫ್ರೂಟ್ ಸೆಟಪ್ ಮತ್ತು ಗಿಡದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗೋದ್ರಿಂದ ಈ ಒಂದು ರೋಗ ಬಾಧೆಗಳನ್ನ ಹತೋಟಿಗೆ ಮಾಡೋಕ್ಕೆ ಸಾಧ್ಯ ಆಗ್ತಿದೆ. ಸೊ ಈ ಒಂದು ತೋಟದ ಮಾಲೀಕರಾಗಿರುವಂತಹ ನಾಗರಾಜ ಸರ್ನ ನಾವು ಕೇಳೋಣ, ಇದು ಯಾವ ರೀತಿ ಹತೋಟಿ ಮಾಡಿಕೊಂಡ್ರು, ಇದು ಯಾವ ರೀತಿ ಅವ್ರಿಗೆ ಅನುಕೂಲ ಆಯಿತು, ಸಂತುಲನ ಬಳಸ್ತಾ ಇರೋದ್ರಿಂದ ಕಾಸ್ಟ್ ಕಡಿಮೆ ಆಗ್ತಿದೆಯಾ, ಸೊ ಮತ್ತು ಭೂಮಿ ಫಲವತ್ತತೆ ಬಗ್ಗೆ ಇದ್ರ ಬಗ್ಗೆ ಎಲ್ಲ ನಾವು ಮಾತಾಡೋಣ. ಸೊ ಬನ್ನಿ ಸರ್. ನಮಸ್ಕಾರ ಸರ್.
ನಮಸ್ಕಾರ, ಹೇಳಿ
ಸರ್. ನಿಮ್ಮ ಒಂದು ಕಿರು ಪರಿಚಯನ ಮಾಡ್ಕೊಳ್ಳಿ ಸರ್. ನಿಮ್ಮ ಹೆಸರು, ಈ ಊರು ಯಾವುದು ಅಂತ ಒಂದು ಸ್ವಲ್ಪ ರೈತರಿಗೆ ಒಂಚೂರು ಹೇಳಿ ಸರ್.
ನಮ್ಮ ಹೆಸರು ನಾಗರಾಜ್ ಅಂತ, ಶ್ರೀನಿವಾಸಪುರ ತಾಲೂಕು, ದಿಗುವಪಲ್ಲಿ ಗ್ರಾಮ, ಕೋಲಾರ ಡಿಸ್ಟಿಕ್ಕು, ರೋಣೂರು ಹೋಬ್ಳಿ.
ಎಸ್, ಕೋಲಾರ ಡಿಸ್ಟಿಕ್ ಇದು? ಓಕೆ ಸರ್, ಹೇಳಿ ಇವತ್ತಿಗೆ ಎಷ್ಟು ದಿನದ ತೋಟ ಸರ್ ಇದು?
40 ದಿನ.
40 ಡೇಸು. ಸೊ ಹೇಗಿದೆ ಸರ್ ತೋಟ ಎಲ್ಲ ಚೆನ್ನಾಗಿ ಬಂದಿದೆಯಾ?
ಚೆನ್ನಾಗಿದೆ ಸರ್.
ಸೊ ಯಾವ ರೀತಿ ನೀವು ಈ ತೋಟನ ನಿರ್ವಹಣೆ ಮಾಡಿದ್ದೀರಾ ಸರ್? ಸ್ಟಾರ್ಟಿಂಗಿಂದ ನೀವು ಯಾವ ರೀತಿ ಮಾಡಿದ್ದೀರಾ ಈ ತೋಟಕ್ಕೆ ನಿರ್ವಹಣೆ?
ಹಾಂ, ಈ ತೋಟಕ್ಕೆ ಏನು ಮಾಡಿದ್ದೀವಿ ಅಂದರೆ ಗೊಬ್ಬರ ಸ್ವಲ್ಪ ಹಾಕ್ಕೊಂಡಿದ್ದೀವಿ.
ದನದ ಗೊಬ್ಬರ,
ಹಾಂ, ದೇವಿನ ಇದು ಹಾಕ್ಕೊಂಡಿದ್ದೀವಿ.
ಹಿಂಡಿಗಳು, ಹಾಂ.
ಹಾಂ, ಅಷ್ಟೇ.
ಇಷ್ಟು ಹಾಕ್ಬಿಟ್ಟು ನೀವು ಪೈರು ನಾಟಿ ಮಾಡಿದ್ದೀರ.
ಹಾಂ, ಪೈರು ನಾಟಿ ಮಾಡಿದ್ದೀವಿ.
ಹಾಂ.
ಅಷ್ಟು ಮಾಡಿಕೊಂಡು 10 ದಿವಸ ಬಿಟ್ಕೊಂಡು ಸಂತುಲನ್ನು ಬಿಟ್ಟಿದ್ದೀವಿ ಅಷ್ಟೇ.
ಸ್ಟಾರ್ಟಿಂಗಿಂದ ನೀವು ಸಂತುಲನ್ ಕೊಡ್ತಾಯಿದ್ದೀರಾ.
ಹ್ಞೂ ಹಾಂ ಅಷ್ಟೇ.
ಸೊ ನೀವು ಸಂತುಲನ್ ಇದೇ ಫಸ್ಟ್ ಟೈಮ್ ಅಲ್ವಾ ಬಳಸ್ತಾ ಇರೋದು?
ಹಾಂ, ಇದೆ ಇದೆ ಇದೆ.
ಇದೇ ಫಸ್ಟ್ ಟೈಮು.
ಹಾಂ, ಇದೆ ಫಸ್ಟು.
ಸೊ ನೀವು ಇದಕ್ಕೆ ಮುಂಚೆ ಎಷ್ಟು ವರ್ಷದಿಂದ ನೀವು ವ್ಯವಸಾಯ ಮಾಡ್ತಾಯಿದ್ದೀರಾ?
30 ವರ್ಷದಿಂದ ಮಾಡ್ತಾಯಿದ್ದೀವಿ.
30 ವರ್ಷದಿಂದನೂ ಮಾಡ್ತಾಯಿದ್ದೀರಾ.
ಹ್ಞೂ
ಬಟ್ 30 ವರ್ಷದಿಂದನೂ ನೀವು ರಾಸಾಯನಿಕ ಮೆಥಡ್ ಅಂದರೆ ಕೆಮಿಕಲ್ಲು.
ಹ್ಞೂ ಹೌದೌದು.
ಸೊ ಇದೇ ಫಸ್ಟ್ ಟೈಮ್ ನೀವು ಸಂತುಲನ್ ಬಳಸ್ತಾ ಇರೋದು.
ಹೌದು.
ಹಾಂ. ಸೊ ಸಂತುಲನ್ ನೀವು ಸ್ಟಾರ್ಟಿಂಗಿಂದ ಬಳಸ್ತಾ ಇರೋದ್ರಿಂದ ಸೊ ಯಾವ ರೀತಿ ಬಂದಿದೆ ನಿಮಗೆ ಇದು ರಿಸಲ್ಟ್?
ಹ್ಞೂ ನಮ್ಗೆ ಚೆನ್ನಾಗಿ ಬಂದಿದೆ.
ಚೆನ್ನಾಗಿ ಬಂದಿದೆ.
ಹಾಂ, ಗ್ರೋತಿಂಗ್ ಇದೆ, ಫ್ಲೋರಿಂಗು ಎಲ್ಲ ಚೆನ್ನಾಗಿದೆ, ಗಿಡನೂ ಎಲ್ಲ ಚೆನ್ನಾಗಿದೆ.
ಸೊ ಗ್ರೋತಿಂಗು ಚೆನ್ನಾಗಾಗಿದೆ, ಫ್ಲವರಿಂಗು. ಸೊ ಈ ಒಂದು ಸ್ಟೇಜ್ 40ರಿಂದ 45 ದಿನ ಸ್ಟೇಜ್ಗೆ ಇಷ್ಟು ಬೆಳವಣಿಗೆ ನಿಮ್ಗೆ ಬೇರೆ ತೋಟಗಳು ನೋಡಿದ್ರೆ ಬಂದಿದೆಯಾ?
ಹ್ಞೂ ಚೆನ್ನಾಗಿ ಬಂದಿಲ್ಲ ಸರ್, ಬಂದಿಲ್ಲ ಬಂದಿಲ್ಲ
ಬೇರೆ ತೋಟ ಬಂದಿಲ್ಲ. ಸೊ ನಿಮ್ಮ ತೋಟಕ್ಕೆ ಕಂಪೇರ್ ಮಾಡಿದ್ರೆ ಬೇರೆ ತೋಟಗಳು ಬಂದಿಲ್ಲ.
ಬಂದಿಲ್ಲ.
ಓಕೆ ಸರ್, ನೀವು ಇವಾಗ ಎಲ್ಲ ಕಡೆ ಬೇರೆ ಕಡೆ ನೋಡಿದ್ದು ನೀವು ನೋಡ್ತಿರಲ್ಲ ಅಕ್ಕಪಕ್ಕ ಎಲ್ಲ ವೈರಸ್.
ಎಲ್ಲ ವೈರಸ್ ಅವ್ರಿಗೆ. ಹಾಂ, ವೈರಸ್ ಏನೋ ಸ್ವಲ್ಪ ಪರವಾಗಿಲ್ಲ.
ಸೊ ನಿಮ್ಮ ತೋಟ ವೈರಸ್ ಬಂದಿಲ್ಲ, ಇರೋದ್ರಲ್ಲಿ ನಿಮ್ಮ ತೋಟ ನೀಟಾಗಿ ಬಂದಿದೆ.
ಹಾಂ, ಬಂದಿದೆ.
ಓಕೆ ಸರ್, ನೀವು ಈ ಒಂದು ಸ್ಟೇಜ್ಗೆ ಓವರಾಲ್ ನಿಮಗೆ ಖರ್ಚು ಬೇರೆದಕ್ಕೆ ಕಂಪೇರ್ ಮಾಡಿದಾಗ, ನೀವು ಇದಕ್ಕೆ ಮುಂಚೆ ಮಾಡ್ತಿದ್ದಾಗ ಹೋಲಿಸ್ಕೊಂಡ್ರೆ ಖರ್ಚು ಕಡಿಮೆ ಆಗಿದೆಯಾ ಜಾಸ್ತಿ ಆಗಿದೆಯಾ?
ಹ್ಞೂ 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 ಕಡಿಮೆನೇ.
ಖರ್ಚು ಕಡಿಮೆ ಆಗಿದೆ.
ಹಾಂ, ಕಡಿಮೆ ಕಡಿಮೆ.
ಯಾವ ರೀತಿ ಖರ್ಚು ಕಡಿಮೆ ಆಗಿದೆ ನಿಮಗೆ
6,000 ಕಡಿಮೆ, 6,000 ಬಂದಿದೆ ಅಷ್ಟೇ ನಮಗೆ ಇವಾಗ.
ಖರ್ಚು?
ಹಾಂ, 2 ಸಲ ಸ್ಪ್ರೇ ಮಾಡಿದ್ದೀವಿ.
ಅಂದರೆ ಸ್ಪ್ರೇಗಳು ಕಡಿಮೆ. ಹಾಂ,
ಸಂತೂಲನ್ನು ಒಂದು ಕ್ಯಾನ್ ತಗೊಂಡಿದ್ದೀವಿ.
ಅದು ಒಂದು 3 ಟೈಮ್ ಕೊಟ್ಟಿದ್ದೀರಾ.
ಹಾಂ, 3 ಟೈಮ್ ಕೊಟ್ಟಿದ್ದೀನಿ ಅಷ್ಟೇ.
ಹಾಂ, ಹ್ಞೂ.
ನನಗೆ ಚೆನ್ನಾಗಿ ಬಂದಿದೆ ರಿಸಲ್ಟು.
ಸೊ ಓವರಾಲು ನಿಮಗೆ ಇದು ಖರ್ಚಲ್ಲಿ ಕಡಿಮೆ ಆಗಿದೆ.
ಹಾಂ, ಕಡಿಮೆ ಆಗಿದೆ.
ಹ್ಞೂ. ಬೇರೆದಕ್ಕೆ ಕಂಪೇರ್ ಮಾಡಿ.
ಬೇರೆ ಕಡೆ ಆಗಿದ್ರೆ ಇವತ್ತಿಗೆ 7 ದಿನಕ್ಕೆ ಒಂದು, 8 ದಿನಕ್ಕೆ ಒಂದು ಸಲ ಔಷಧಿ ಹೊಡಿಬೇಕು.
ಹ್ಞೂ, ಹೊಡಿಲೇಬೇಕು.
ಹ್ಞೂ, ಗೊಬ್ಬರ ಬಿಡಬೇಕು.
ಇನ್ನೂ ಬೇಗನೆ ಹೊಡಿತಾರೆ, 5-5 ದಿನಕ್ಕೆ ಒಂದು ಸ್ಪ್ರೇ ಹೊಡಿತಾರೆ.
ಗೊಬ್ಬರ ಬಿಡಬೇಕು.
ಹಾಂ, ಹ್ಞೂ.
ಏನು ಬಿಟ್ಟಿಲ್ಲ ನಾವು, ಒಂದೇ ಮಾಡಿರೋದು.
ಸೊ ಖರ್ಚು ಕಡಿಮೆ ಆಗಿದೆ.
ಹಾಂ, ಕಡಿಮೆನೇ ಕಡಿಮೆ. ಹ್ಞೂ
ನೋಡಿ, ಇದೆಲ್ಲ ತುಂಬ ಚೆನ್ನಾಗಿ ಬಂದಿದೆ.
ಯಾವ ಕಡೆನೂ ಅಷ್ಟೇ ನೋಡಿ.
ಸರ್, ನೀವು ಈ ಮೂಲಕ ನಮ್ಮ ಟೊಮೊಟೊ ಬೆಳೆಗಾರರಿರ್ಬೋದು ಅಥವಾ ತರಕಾರಿ ಬೆಳೆಗಾರರಿರ್ಬೋದು ಅಥವಾ ನಮ್ಮ ಎಲ್ಲ ರೈತರಿಗೆ ನಿಮ್ಮ ಮೂಲಕ
ಹ್ಞೂ ಹ್ಞೂ ಹ್ಞೂ
ನಿಮ್ಮ ಒಂದು ಅಭಿಪ್ರಾಯ ಈ ಮೂಲಕ ನೀವು ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಫೈನಲ್ ಆಗಿ?
ಏನಿಲ್ಲ ಸರ್, ಯಾರಾದರೂ ಟೊಮೆಟೊ ಆಗಲಿ, ತರಕಾರಿ ಯಾವುದಾದ್ರೂ, ಬೀನ್ಸು ಟೊಮೆಟೊನೋ ಯಾವುದನ್ನು ಆಗಲಿ, ದೇವ್ರ ಇದು ಕುರಿದು ಇದು ಹಾಕ್ಕೊಂಡು ಚೆನ್ನಾಗಿ ಮಾಡಿದ್ರೆ, ಈ ಸಂತುಲನ ಬಿಟ್ಕೊಂಡು 10-10 ದಿವಸಕ್ಕೆ ಒಂದೊಂದು ಸಲ ಮಾಡಿದ್ರೆ ಚೆನ್ನಾಗಿ ರಿಸಲ್ಟ್ ಬರುತ್ತೆ.
ಹ್ಞೂ
ನಮಗೆ ಕಡಿಮೆ ಇದು ಬರುತ್ತೆ ಖರ್ಚು.
ಖರ್ಚು. ಸೊ ಕಡಿಮೆ ಖರ್ಚಲ್ಲಿ ಬೆಳೆ ಬೆಳ್ಕೋಬೋದು, ಬೆಳೆ ಬೆಳ್ಕೊಂಡು ಆರಾಮಾಗಿ ಮೇಂಟೈನ್ ಮಾಡ್ಕೊಂಡು.
ಬೆಳೆ ಚೆನ್ನಾಗಿ ಬರುತ್ತೆ. ಆರಾಮಾಗಿ ಮೇಂಟೈನ್ ಮಾಡ್ಕೋಬೋದು.
ಹ್ಞೂ. ಸೊ ಬೇರೆ ರೈತರು ಇದನ್ನ ಬಳಸ್ಕೊಂಡು ಆರಾಮಾಗಿ.
ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಎಲ್ಲರಿಗೂ ಚೆನ್ನಾಗಿರುತ್ತೆ.
ಓಕೆ. ಹ್ಞೂ. ಸೊ ತುಂಬ ಧನ್ಯವಾದಗಳು ಸರ್, ನಿಮ್ಮ ಒಂದು ಮಾಹಿತಿ ಕೊಟ್ಟಿರೋದ್ರಿಂದ. ಸೊ ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದಾರೋ ದಯವಿಟ್ಟು ಆದಷ್ಟು ಈ ವಿಡಿಯೋನ ಹೆಚ್ಚು ರೈತರಿಗೆ ಶೇರ್ ಮಾಡಿ. ಹಾಗೆ ನೀವು ಟೊಮೊಟೊ ಬೆಳೆಗಾರರಾಗಿರ್ಬೋದು ಅಥವಾ ತರಕಾರಿ ಬೆಳೆಗಾರರಾಗಿರ್ಬೋದು ಅಥವಾ ಹೂವಿನ ಬೆಳೆಗಾರ ಆಗಿರ್ಬೋದು ಅಥವಾ ಯಾವುದೇ ಬೆಳೆ ಬೆಳೆದ್ರೂ ಸೊ ಭೂಮಿಯ ಫಲವತ್ತತೆನ ಹೆಚ್ಚು ಮಾಡಿಕೊಂಡು ನೀವು ಬೆಳೆ ಬೆಳೆಯೋದ್ರಿಂದ ನಿಮಗೆ ಖರ್ಚು ಕಡಿಮೆ ಮಾಡಿಕೊಂಡು ಸೊ ಬೆಳೆನೂ ಪರಿಪೂರ್ಣವಾಗಿ ಬೆಳಿಬೋದು ಅಂತ ಈ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀವಿ.
ಯಾವುದಾದ್ರೂ ಪರವಾಗಿಲ್ಲ.
ಸೊ ಹಾಗೆ ನೀವು ಸಂತುಲನ್ನು ಸ್ಟಾರ್ಟಿಂಗ್ ಹಂತದಿಂದ ಬಳಸ್ಕೊಂಡ್ರೆ ತುಂಬ ಅದ್ಭುತವಾದಂಥ ಫಲಿತಾಂಶನ ನೀವು ಪಡ್ಕೋಬೋದು. ಹಾಗೆ ನೀವು ಯಾವುದೇ ಹಂತ ಇದ್ದರೂ ಅಷ್ಟೇ ನೀವು ಸಂತುಲನ ಕರೆಕ್ಟಾಗಿ ಬಳಸೋದ್ರಿಂದ ಬೆಳೆನ ಚೆನ್ನಾಗಿ ಬೆಳಿಬೋದು ಅಂತ ಈ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀವಿ. ಸೊ ಹೆಚ್ಚಿನ ಮಾಹಿತಿಗೆ ನೀವು ನಮ್ಮನ್ನು ಸಂಪರ್ಕ ಮಾಡ್ಬೋದು ಸರ್. ಧನ್ಯವಾದಗಳು ನಿಮ್ಮ ಒಂದು ಎಲ್ಲ ಮಾಹಿತಿ ಕೊಟ್ಟಿರೋದ್ರಿಂದ. ನಿಮಗೂ ಕೂಡ ಧನ್ಯವಾದಗಳು ಸರ್. ನಮಸ್ಕಾರ.
ಹಾಂ, ನಮಸ್ತೆ ಸರ್.